ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Live action ನಡೆಯಿತು ದೊಡ್ಡ ಜಗಳ. ಆರ್ ಸಿ ಬಿ ವರ್ಸಸ್ ಮುಂಬೈಗೆ ಇದೀಗ ದೊಡ್ಡ ಜಗಳ ಆಗಿದೆ ಅಂತ ಹೇಳ ಹೇಳ್ಬೋದು. ಬಟ್ ಲೈವ್ ಆ್ಯಕ್ಷನಲ್ಲಿ ಏನೆಲ್ಲ ಆಯಿತು ಅಂತ ನಾನು ಪ್ರತಿಯೊಂದು ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಆರ್ ಸಿ ಬಿ ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಆರ್ ಸಿ ಬಿ ಏನಪ್ಪ ಅಂದರೆ ಈ ಬಾರಿ ಆಕ್ಷನಲ್ಲಿ ದೊಡ್ಡ ದೊಡ್ಡ ಆಟಗಾರರನ್ನು ಖರೀದಿ ಮಾಡಿದೆ. ಅದೇ ಥರ ಏನಪ್ಪ ಅಂದರೆ ಲೈವ್ ಆ್ಯಕ್ಷನಲ್ಲಿ ಕೂಡ ಒಂದು ಕಾಂಟ್ರವರ್ಸಿ ಇಲ್ಲಿ ನಡೆಯಿತು. ಅಂದರೆ I P L ಇತಿಹಾಸದಲ್ಲಿ ಇದೇ ಮೊದಲಂತ ಹೇಳ್ಬೋದು. ಏನಾಯ್ತಪ್ಪ ಅಂತ ಹೇಳೋದಾದರೆ ನೋಡ್ಬೋದು, ಅಂದರೆ will Jacks ಅವರು ಇದೀಗ ಆ್ಯಕ್ಷನ್ಗೆ ಬಂದಿರ್ತಾರೆ. ಬಟ್ ಆರ್ ಸಿ ಬಿ ಏನಪ್ಪ ಅಂದರೆ ಇವರಿಗೆ ಆರ್ ಟಿ ಎಮ್ ತಗೊಳುತ್ತಂತ ನಾವು ಕೂಡ ಅನ್ಕೊಂಡಿದ್ವಿ. ಬಟ್ ಅದೇ ಥರ ಮುಂಬೈ ಇಂಡಿಯನ್ಸ್ ಏನಪ್ಪ ಅಂದರೆ will Jacks ಅವರನ್ನು ಇದಕ್ಕೆ ಖರೀದಿ ಮಾಡುತ್ತೆ. ಫೈವ್ ಪಾಯಿಂಟ್ ಟ್ವೆಂಟಿ ಫೈವ್ ಕ್ರೋರ್ಗೆ ಖರೀದಿ ಮಾಡುತ್ತೆ. ಬಟ್ ಆರ್ ಸಿ ಬಿ ಇಷ್ಟೊಂದು ಕಡಿಮೆ ಮೊತ್ತಕ್ಕೆ ಆರ್ ಟಿ ಎಮ್ ಯೂಸ್ ಮಾಡಿ ತಂಡಕ್ಕೆ ಕರೆಸಿಕೊಳ್ಳುತ್ತೆ ಅಂತ ನಾವು ಅಂದ್ಕೊಂಡ್ವಿ. ಬಟ್ ಅದೇ ಥರ ಇಲ್ಲಿ ಆರ್ ಸಿ ಬಿ ಏನಪ್ಪ ಅಂದರೆ ಯಾವುದೇ ಆರ್ ಟಿ ಎಮ್ ಅನ್ನು ಕೂಡ will Jacks ಅವರಿಗೆ ಯೂಸ್ ಮಾಡಲ್ಲ. ಹೀಗಾಗಿ ಮುಂಬೈ ಇಂಡಿಯನ್ಸ್ ತಂಡ ಇವರನ್ನು ಖರೀದಿ ಮಾಡಿತು. ಇದಾದ ಬಳಿಕ ಏನಪ್ಪ ಅಂದರೆ ಮುಂಬೈ ಇಂಡಿಯನ್ಸ್ ತಂಡದ ಫ್ರಾಂಚೈಸಿ ಇದೀಗ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಜೊತೆ ಯಾವ ಥರ ಇಲ್ಲಿ ಹ್ಯಾಂಡ್ ಶೇಕ್ ಮಾಡಿದಂತ ನೀವು ನೋಡ್ಬೋದು. ಅಂದರೆ ಆರ್ ಸಿ ಬಿಗೆ ಟಿಮ್ ಡೇವಿಡ್ ಮುಂಬೈಯಿಂದ ಬಂದರೆ ಮುಂಬೈ ತಂಡಕ್ಕೆ ಆರ್ ಸಿ ಬಿಯಿಂದ will Jacks ಅವರು ಹೋಗಿದ್ದಾರೆ. ಇದು ಏನಪ್ಪ ಅಂದರೆ I P L ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಆ್ಯಕ್ಷನಲ್ಲಿ ಆಗಿದ್ದು. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡ್ತಾ ಬನ್ನಿ. Thank you.